ಸರ್ಕಾರಿ ಶಾಲೆಗೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮ ಶಿಕ್ಷಕರನ್ನು ನೇಮಿಸಲು ಒತ್ತಾಯ. ಬಸವಕಲ್ಯಾಣ ತಾಲೂಕಿನ ಮೋರ್ಖಂಡಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರನ್ನು ಕೂಡಲೇ ನೇಮಕ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಮೋರ್ಖಂಡಿ ಗ್ರಾಮದ ಯುವಕರು ಒತ್ತಾಯಿಸಿದ್ದಾರೆ. ಮೋರ್ಖಂಡಿ ಗ್ರಾಮದ ಯುವ ಮುಖಂಡ ಮಹೇಶ್ ಮಮದಾಪುರಿ ಅವರ ನೇತೃತ್ವದಲ್ಲಿ ಇಂದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಬಸವಕಲ್ಯಾಣ ನಗರದ ಬಿಇಒ ಕಚೇರಿಗೆ ತೆರಳಿದ ಗ್ರಾಮದ ಯುವಕರು ಹಾಗೂ ಪ್ರಮುಖರ ನಿಯೋಗದಿಂದ ಬೇಡಿಕೆ ಕುರಿತು ಸ್ಥಳದಲ್ಲಿದ್ದ ಬಿಇಒ ಸಿದ್ವೀರಯ್ಯ ರುದ್ನೂರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮೋರ್ಖಂಡಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರ ಕೊರತೆಯಿಂದಾಗಿ ಕಳೆದ ಒಂದು ವರ್ಷದಿಂದ ಮಕ್ಕಳು ತೀವ್ರ ಸಮಸ್ಯೆ ಎದುರಿಸುವಂತಾಗಿದೆ. ಕೂಡಲೇ ಮೋರ್ಖಂಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಶಿಕ್ಷಕರನ್ನು ನೇಮಕ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಯುವಕರು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯಡಿಯಲ್ಲಿ ಅಡಿಗೆ ತಯಾರಿಸುವ ಅಕ್ಕಿಯಲ್ಲಿ ಹುಳುಗಳು ಕಂಡುಬರುತ್ತಿದ್ದರೂ ಸಹ ಅಡಿಗೆ ಸಿಬ್ಬಂದಿಗಳು ಹಾಗೆಯೇ ಅಡಿಗೆ ಸಿದ್ಧಪಡಿಸಿ ಮಕ್ಕಳಿಗೆ ಉಣಬಡಿಸುತ್ತಿದ್ದಾರೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಕೂಡಲೇ ಸಂಬಂಧಿತರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಯುವಕರು ಬಿಇಒ ಸಿದ್ವೀರಯ್ಯ ರುದ್ನೂರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಇಒ ಹಾಗೂ ಯುವಕರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಶಿಕ್ಷಕರ ನೇಮಕ ಹಾಗೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಯುವಕರು ಚರ್ಚಿಸುತ್ತಿದ್ದ ಸಂದರ್ಭದಲ್ಲಿ ಬಿಇಒ ಅವರು ಯುವಕರೊಂದಿಗೆ ಅನಗತ್ಯ ವಾಗ್ವಾದ ನಡೆಸಿದರು ಎಂದು ತಿಳಿದುಬಂದಿದೆ. ಕಚೇರಿಯಲ್ಲಿ ವಿಡಿಯೋ ಮಾಡಲು ಅವಕಾಶವಿಲ್ಲ, ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ವಿಡಿಯೋ ಮಾಡಬೇಡಿ ಎಂದು ಆಕ್ಷೇಪ ವ್ಯಕ್ತಪಡಿಸಿದ ಬಿಇಒ ಸಿದ್ವೀರಯ್ಯ ರುದ್ನೂರ್ ಅವರು ಯುವಕರೊಂದಿಗೆ ವಾಗ್ವಾದ ನಡೆಸಿದ ಪ್ರಸಂಗ ಜರುಗಿದೆ. ಈ ಸಂದರ್ಭದಲ್ಲಿ ಮೋರ್ಖಂಡಿ ಗ್ರಾಮದ ಯುವಕರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಅಲ್ಲವಿಲ್ಲಪ್ಪ, ನಿಂಗೆ ಒಂದು ತೋರಿಸ್ತೀನಿ ನಿಮ್ಗೆ.
ಯಾರು ನಾವು ಯಾರು ಸರ್?
ವಿಡಿಯೋ ಆಫೀಸ್ನಲ್ಲಿ ವಿಡಿಯೋ ಮಾಡೋದು ಅಲ್ಲವಿಲ್ಲ.
ನಾವು ಏನ್ ನಿಮ್ಮಲ್ಲಿ ಗುಂಡಾಗಿರಿ ಮಾಡೋದಿಲ್ಲ ಸರ್.
ಸರಿ, ನಾನಂದ್ರೆ ನೀನ್ ಮಾತಾಡಕ್ ಹೋಗು.
ನಾವು ಒಬ್ಬ ರೈತ ಮ- ಆಯ್ತಾ?
ನಾ ನಿಮ್ಗೆ ಏನ್ ಸಮಸ್ಯೆ ಅದ ನಾ ಕೇಳಕ್ ತಯಾರಿದ್ದೀನಿ.
ಹಾ, ನೀವು ವಿಡಿಯೋ ಮಾಡೋದು ಏನು ತಪ್ಪು ಸರ್?
ಹಾ?
ಅವ್ರು ಗೌರ್ಮೆಂಟ್ ಆರ್ಡರ್ नाही ಬರ್ತಾ.
ಹಾ, ಗೌರ್ಮೆಂಟ್ ಆದ ಮೊದಲು ಸರ್. ನಮಗೆ ಇದು ಮಾಡೋದು ಸರ್.
करायचं ऑर्डर नाही.
ಒಂದ್ ವರ್ಷ ಆಗಿತ್ತು ಸರ್ ಕನ್ನಡ ಮಾಡೋದಿಲ್ರಿ.
ಏ,
ನೀವು ಬೇವರಿಗೆ ಹೇಳ ನಾವು ಲೆಟರ್ ಕೊಟ್ಟಿವ್ರಿ, ಇನ್ನ ಇದಕ್ಕೆ ಯಾಕೆ ಮಾಡೋದಿಲ್ಲ ಅವರು? ಚಲೋ, ಒಂದ್ ವರ್ಷ ಐತಿ ಸರ್. ಕನ್ನಡ ಮಾಡಮ್ ಶಾಲೆ ಒಂದ್ ವರ್ಷ ಕಲ್ಸಿಲ್ರಿ ಸರ್ ಮಕ್ಕಳಿಗೆ.
ಇದು ಒಂದ್ ನಿಮಿಷ, ಒಂದೇ ನಿಮಿಷ ಮಾತಾಡಿ.
ಹಾ, ಈ ಅಷ್ಟು ಮಾತು ಪ್ರೂಫ್ ಅದ ಸರ್.
ನಾನು ಸಿ ಆರ್ ಪಿ ಮಾತಾಡ್ತೀನಿ. ಹೆಂಗ್ ಬಂದ್ರು ಕನ್ನಡ ಕಲ್ಸಲ್ಲ?
ಎಲ್ಲ ಮಕ್ಕಳು ಅದಾರಿ.
ಏನ್ ಪ್ರೂಫ್ ಅದ?
ಇಲ್ಲಿ ಮಕ್ಕಳು ಅಂಬರ್ರಿ. ಒಂದ್ ವರ್ಷ ಮೊದಲು ಕನ್ನಡ ಸಿಕ್ಕೊಂಡಿಲ್ಲ, ಒಂದ್ ವರ್ಷ ಮಕ್ಕಳು ಇಲ್ಲ ಸರ್. ನಿಮಗೆ ನಮ್ಮ ಅಂಬ ತಕ್ಲೀಫ್ ಅದ ಇಲ್ಲ ಸರ್?
ಇಲ್ಲಪ್ಪಿ, ನಿನ್ಕಿನ ನಿನ್ಕಿನ ಕಾಳಜಿ ನನಗದು ಓಪಿ, ನಿನ್ಕಿನ ಕಾಳಜಿ.
ಇಲ್ಲಿ ನಮಗ್ ತಪ್ ನೀವು ಕಾಲ್ ಬಿಡ್ತೀನಿ ಸರ್, ನಾವು ಅದೇ ಕೇಳಿದ್ವಿ.
ಏ ಬೇಡ, ಅದೇನ್ ಬೇಡ.
ನಮಗ್ ನಮ್ ತಕ್ಲೀಫ್ ಎಲ್ಲ.
ನಿನ್ ಇಲ್ಲ, ನಿನ್ಕಿನ ಕಾಳಜಿ ನನ್ ಕನ್ನಡ. ಅದೇ ಹೆಂಗ್ ಒಂದ್ ವರ್ಷದಿಂದ ನಾ ಹೆಂಗ್ ಸುಮ್ ಕೊಡ್ತೀನಿ?
ಅವ್ರ ಮಕ್ಕಳಿಗೆ ಅವ್ರು ನೀವು ನಾಳೆಗೆ ಮೂರ್ಕೊಂಡು ಬರ್ರಿ.
ಅವ್ರು ಕಲ್ಸಿಲ್ಲ, ಟೀಚರ್ ಕಲ್ಸಿಲ್ಲ ಅಲ್ಲತ್ತಿದೆ ಏನದು?
ಗೌರ್ಮೆಂಟ್ ಟೀಚರ್ ಒಂದ್ ವರ್ಷ ಇಲ್ಲಿ ಕನ್ನಡ ಮಾಡಕ್ ಕಲ್ತಿಲ್ಲ. ಅಲ್ಲಿ ಮಕ್ಕಳಿಗೆ ಇಲ್ಲ ಟೀಚರ್, ಟೀಚರೇ ಇಲ್ಲ ಸರ್. ಅದು
ಗೆಸ್ಟ್ ಟೀಚರ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್. ನಡಿ ಸರ್, ನಾಳೆಗೆ ಬರ್ರಿ ಬರ್ರಿ.
ಬಂದಿದ್ದೀರಿ ಸರ್.
Sir, guest teacher.
Sir, ನೀವು ಗೌರ್ಮೆಂಟ್ ಸರ್ವೆಂಟ್ ಇದ್ದೀರಿ.
ಮಕ್ಕಳಿಗೆ ಪ್ರೂಫ್ ಅದ.
ಏ, ಅದು ಮಾತಾಡ್ಬೇಡ. ಹಂಗಾದ್ರೆ ನಾ ಮಾತಾಡೋದು ಅವೇನು ಬೇಡ.
ಆ ವಿಡಿಯೋ ಮಾತಾಡೋದ್ರು ಬರ್ಕೊಡ್ರಿ. ಮಾತಾಡೋದು ಸರ್, ನಮ್ಮ ಮಾತಾಡೋದು ಯಾರು ಬರ್ರಿ, ಯಾರು ಬರ್ರಿ.